Star Trends ವೀಕ್ಷಕರೆಲ್ಲರಿಗೂ ನನ್ನ ನಮಸ್ಕಾರಗಳು. ಒಂದೊಂದು ಸರಿಗೂ ನಾವು ಒಂದೊಂದು ವಿಷಯದ ಬಗ್ಗೆ ಮಾತಾಡ್ತೀವಿ. ಅಂದರೆ ಒಂದೊಂದು ವಿಷಯಗಳು ನಿಮ್ಗೆ ಹೇಳ್ಕೊಟ್ಟಿರೋವಂಥದ್ದು, ನಾನು ಇದುವರೆಗೂ ಮಾಡಿರೋಂಥ ಎಲ್ಲ ವೀಡಿಯೋಸಲ್ಲೂ ತುಂಬ ಡಿಫ್ರೆಂಟ್ ಕಾನ್ಸೆಪ್ಟ್ ಇರುವಂಥದ್ದು, ಡಿಫ್ರೆಂಟ್ ಡಿಫ್ರೆಂಟಾಗಿ ನಿಮಗೆ ಅಷ್ಟೊಂದು ಅದ್ರ ಬಗ್ಗೆ ನಾಲೆಜ್ ಇಲ್ಲದೆ ಇರೋವಂಥದ್ದನ್ನೆಲ್ಲ ಹೇಳ್ಕೊಟ್ಟಿದ್ದೀನಿ. ರಿಗಾರ್ಡಿಂಗ್ ಅದು numerology ಇರ್ಬೋದು, astrology ಇರ್ಬೋದು, ಜನರಲ್ ಸಬ್ಜೆಕ್ಟ್ಸ್ ಇರ್ಬೋದು, ಹೆಲ್ತ್ ರಿಲೇಟೆಡ್ ಇರ್ಬೋದು, ಅಥವಾ ಬ್ಯೂಟಿಗೆ ಸಂಬಂಧಪಟ್ಟಿದ್ದು ಇರ್ಬೋದು. ಎಷ್ಟೊಂದು ವೀಡಿಯೋಸ್ ಮಾಡಿದ್ದೀವಿ. ಬಟ್ ಇವತ್ತು ನಾನು ಮಾಡ್ತಾ ಇರೋಂಥ ವಿಡಿಯೋ ಬಂದು ಪಿತೃಗಳಿಗೆ, ಅಂದರೆ ಪಿತೃಗಳಿಗೆ ಎಷ್ಟೋ ಜನ ತರ್ಪಣ ಕೊಡುವಂಥದ್ದು ಇರ್ಬೋದು, ಅಥವಾ ಪಿತೃಗಳಿಗೆ ಶಾಪದಿಂದ ಮುಕ್ತಿಯಾಗೋದಕ್ಕೆ ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿಸ್ಕೊಂಡು ಬರ್ತಾರೆ. ಸೊ ಆ ರೀತಿ ಎಲ್ಲ ಮಾಡಿದ್ರು ಕೂಡ ಎಷ್ಟೋ ಜನಕ್ಕೆ ಪಿತೃಶಾಪದಿಂದ ಹೊರಗಡೆ ಬರೋಕ್ಕಾಗಲ್ಲ. ಪಿತೃಶಾಪ ಅಂದರೆ ತಂದೆ ತಾಯಿ ಏನು ಶಾಪ ಕೊಟ್ಬಿಡಲ್ಲ ನಿಮಗೆ. ಎಲ್ರಿಗೂ ಮಕ್ಕಳು ಚೆನ್ನಾಗಿರಬೇಕು ಅನ್ನೋ ಅಂಥದ್ದು ಆಸೆ ಇರುತ್ತೆ. ಜೊತೆಗೆ ಏನಪ್ಪ ಅಂತಂದರೆ ಪಿತೃಗಳ ಒಂದು ಋಣನ ನಾವು ತೀರಿಸೋದಕ್ಕೆ ಈ ಒಂದು ಮಹಾಲಯ ಅಮಾವಾಸ್ಯೆ ನಮಗೆ ತುಂಬಾ ಒಂದು ಒಳ್ಳೆ ಟೈಮ್ ಬರೋವಂಥದ್ದು. ಈ ಒಂದು ಮಹಾಲಯ ಅಮಾವಾಸ್ಯೆ ಯಾವಾಗಲೂ ನಾವು ಪಿತೃಗಳಿಗೋಸ್ಕರ ಅಂತಲೇ ನಾವು ಅದನ್ನು ಇಟ್ಟಿರೋಂಥದ್ದು. ಯಾಕಂದರೆ ನಾವಿಲ್ಲಿ ಈ ಒಂದು ಮಹಾಲಯ ಅಮಾವಾಸ್ಯೆ ಆಚರಣೆ ಮಾಡೋದು ಪಿತೃಗಳಿಗೋಸ್ಕರ ಅನ್ನೋಂಥದ್ದು ಎಲ್ರಿಗೂ ಗೊತ್ತಿರೋಂಥ ವಿಷಯ. ಬಟ್ ಎಲ್ರಿಗೂ ಏನಪ್ಪ ಅಂತಂದರೆ ಎಷ್ಟೋ ವಿಷಯಗಳು ಗೊತ್ತಿರಲ್ಲ, ಈ ಥರನೂ ಆಗುತ್ತಾ ಅಂತ ಅಂದ್ಬಿಟ್ಟು ಪಿತೃಗಳಿಗೆ ನಾವು ತರ್ಪಣ ಕೊಡೋವಂಥದ್ದು ಇರ್ಬೋದು, ಅಥವಾ ಈ ಒಂದು ಪಿತೃಪಕ್ಷದಲ್ಲಿ ಪಿತೃಗಳಿಗೆ ನಾವೇನಾದರೂ ಊಟಗಳು ಕೊಡುವಂಥದ್ದು ಇರ್ಬೋದು. ಈ ರೀತಿ ಕೊಟ್ಟಾಗ ಅವರಲ್ಲಿಂದ ತೃಪ್ತಿಯಾಗಿ ತಿಂದು ಹರಸಿ ನಮ್ಮ ಮೂರು ತಲೆಮಾರಿಗೆ ನಾವು ಊಟ ಇಟ್ಟಂಗಾಗುತ್ತಂತೆ. ಒಂದು ಸರಿ ನಾವು ಇಲ್ಲಿ ಏನು ಈ ತಿಂಗಳಲ್ಲಿ ಒಂದು ಊಟ ಅಂತ ಇಟ್ಟಿರ್ತೀವಿ, ಅದು ಮೂರು ತಲೆಮಾರು ಅಂದರೆ ಹಿಂದೆ ತಾತ, ಮುತ್ತಾತ, ಮುತ್ತಜ್ಜ ಅಂತ ನಾವೇನು ಹೇಳ್ತೀವಿ, ಆ ರೀತಿಯಲ್ಲಿ ತಂದೆ ಇರ್ಬೋದು, ತಾತ ಇರ್ಬೋದು, ಅಥವಾ ಮುತ್ತಜ್ಜ ಇರ್ಬೋದು. ಆ ರೀತಿಯಲ್ಲಿ ಮೂರು ತಲೆಮಾರಿಗೆ ಆ ಊಟ ಹೋಗೋದ್ರಿಂದ ಏನಾಗುತ್ತೆ, ಸಂತೃಪ್ತಿಯಾಗಿ ತಿಂದು ಅವ್ರು ಅರಸಿದಾಗ ಏನಾಗುತ್ತೆ, ನಮಗೆ ಇಲ್ಲಿ ಮೂರು ತಲೆಮಾರವರೆಗೂ ನಮ್ಮ ಒಂದು ಜೀವನ ತುಂಬ ಚೆನ್ನಾಗಿರುತ್ತೆ ಅನ್ನುವಂಥದ್ದು. ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಇದ್ರ ಬಗ್ಗೆ ನಾನೊಂದು ಕತೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಈ ಒಂದು ಕತೆ ಎಲ್ರಿಗೂ ಗೊತ್ತಿರಲ್ಲ, ಎಲ್ರಿಗೂ ಗೊತ್ತು ಕರ್ಣ ಅಂತಂದರೆ ಕೊಡುಗೈ ದಾನಿ ಅನ್ನುವಂಥದ್ದು ಎಲ್ರಿಗೂ ಕೇಳಿದ್ದವ್ರಿಗೆ ಯಾರಿಗೂ ಕರ್ಣ ಯಾವತ್ತೂ ಇಲ್ಲ ಅಂತ ಹೇಳ್ದವನೇ ಅಲ್ಲ ಅನ್ನೋವಂಥದ್ದು ಎಲ್ರಿಗೂ ಗೊತ್ತಿರುವಂಥದ್ದು. ಈ ಕತೆ ಎಲ್ರಿಗೂ ಗೊತ್ತಿದೆ. ಸೊ ಏನಪ್ಪ ಕೊಟ್ಟಿದ್ದವನು ಅಂತಂದರೆ ಎಲ್ಲರೂ ಕೇಳ್ಕೊಂಡು ಬರ್ತಾ ಇದ್ದಿದ್ದೆ ದುಡ್ಡು, ಒಡವೆ, ಚಿನ್ನ ಮತ್ತು ಬೆಳ್ಳಿ, ಈ ರೀತಿಯಲ್ಲಿ ಕೇಳ್ಕೊಂಡು ಬರ್ತಾ ಇದ್ದಂಥದ್ದಾಗಿದ್ದರಿಂದ ಕರ್ಣ ಏನು ಮಾಡ್ತಾ ಇದ್ದಂತೆ, ಅವ್ರು ಕೇಳಿದವ್ರಿಗೆಲ್ಲ ಬರೀ ಚಿನ್ನ ಕೊಡ್ತಾ ಇದ್ದಂಥದ್ದು, ಬೆಳ್ಳಿ ಕೊಡ್ತಾ ಇದ್ದಂಥದ್ದು, ದುಡ್ಡು ಕೊಡ್ತಾ ಇದ್ದಂಥದ್ದು, ನಾಣ್ಯಗಳು ಕೊಡ್ತಾ ಇದ್ದಂಥದ್ದು, ಈ ರೀತಿ ಎಲ್ಲ ಮಾಡ್ತಾ ಇದ್ದಂತೆ. ಬಟ್ ಅವನ ಹತ್ರ ಯಾರೋ ಅವತ್ತಿನವರೆಗೂ ಒಂದು ದಿನನೂ ಊಟ ಬೇಕು ಅಂತ ಬಂದವರೇ ಇಲ್ಲ, ಅವನು ಊಟನೇ ಕೊಟ್ಟಿಲ್ವಂತೆ ಇವತ್ತು. ಅಂದರೆ ಅವತ್ತಿನವರೆಗೂ ಅವನು ಬದುಕಿರೋ ಒಂದು ಇದ್ರವರೆಗೂ ಯಾವತ್ತೂ ಅವನು ಊಟನೇ ಯಾರಿಗೂ ಕೊಟ್ಟಿರ್ಲಿಲ್ವಂತೆ. ಬರೀ ಕೇಳಿ ಬಂದವ್ರಿಗೆಲ್ಲ ಈ ರೀತಿ ಚಿನ್ನ ಬೆಳ್ಳಿ ಈ ರೀತಿ ಕೊಟ್ಟಿದ್ದಂಥದ್ದಂತೆ. ಅದರಿಂದ ಏನಾಯ್ತಂದರೆ ಕರ್ಣ ಸತ್ತಾಗ ಈ ಒಂದು ಪಿತೃಗಳ ಒಂದು ಏನು ಈ ಪಿತೃಪಕ್ಷ ಅಂತ ಬರುತ್ತೆ, ಅವನಿಗೆ ಎಲ್ಲೋದ್ರೂ ಊಟ ತಿನ್ನೋಕ್ಕೆ ಅಂತ ಹೋದಾಗೆಲ್ಲ ಬರೀ ಅಲ್ಲಿ ಚಿನ್ನ ಬೆಳ್ಳಿ ಇದೇ ಸಿಗ್ತಾಯಿತ್ತಂತ. ಅವ್ನು ಕೇಳಿದ್ನಂತೆ ಯಮರಾಜನ, ಇದೇನಿದು ನಾನು ಎಲ್ಲೋದ್ರೂ ಊಟನೇ ಸಿಗ್ತಾ ಇಲ್ಲ, ನನಗೆ ಬರೀ ಚಿನ್ನ ಬೆಳ್ಳಿನೇ ಸಿಗ್ತಾ ಇದೆ ಅಂದರೆ ನೀನು ಭೂಲೋಕದಲ್ಲಿ ಏನು ಕೊಟ್ಟಿದೆಯೋ ಅದೇ ನಿನಗೆ ಇಲ್ಲಿ 100ರಷ್ಟು ವಾಪಸ್ಸಾಗಿ ಬರ್ತಾಯಿದೆ, ನೀನು ಇಲ್ಲಿ ಏನು ಕೇಳಿದ್ರೂ ಸಿಗೋದಿಲ್ಲ, ಯಾಕಂದರೆ ನೀನು ಏನು ಕೊಟ್ಟಿರ್ತೀಯ ಅದೇ ನಿನಗೆ ಸಿಗುವಂಥದ್ದಾಗುತ್ತೆ. ಅದರಿಂದ ನೀನು ಕೊಟ್ಟಿರೋವಂಥದ್ದೆಲ್ಲ ಬರೀ ಚಿನ್ನ ಬೆಳ್ಳಿ ಹಣ ನಾಣ್ಯ, ಅದರಿಂದ ಅದೇ ಸಿಗ್ತಾ ಹೋಗುತ್ತೆ ಅಂತ ಹೇಳಿದಾಗ ಕರ್ಣ ಕೇಳ್ತಾನಂತೆ, ಮತ್ತು ನನಗೆ ಊಟ ಬೇಕಲ್ಲ, ಇವಾಗ ನಾನು ಏನು ಮಾಡಬೇಕು ಅಂತ ಕೇಳಿದಾಗ, ನಿನ್ನ ಮಕ್ಕಳು ಕೂಡ ಇಲ್ಲ ನಿನಗೆ ತರ್ಪಣ ಇಡುವಂಥದ್ದು ಇರ್ಬೋದು, ಅಥವಾ ಈ ಒಂದು ಪಿತೃಗಳ ಋಣ ತೀರಿಸುವಂಥದ್ದಕ್ಕೆ, ಯಾಕಂದರೆ ಎಲ್ಲರೂ ಯುದ್ಧದಲ್ಲಿ ಸತ್ತೋಗಿರೋದ್ರಿಂದ ನಿನಗೆ ಯಾರು ಈ ಪಿತೃಪಕ್ಷದಲ್ಲಿ ಊಟ ಇಡೋವಂಥವ್ರು ಇಲ್ಲ, ಅದರಿಂದ ನಿನಗೆ ಊಟ ಸಿಗೋದಿಲ್ಲ ಅಂತ ಹೇಳಿದಾಗ ಕರ್ಣ ಕೇಳ್ಕೊಂಡಂತೆ, ಇದಕ್ಕೆ ನಾನು ಏನು ಮಾಡಬೇಕು, ನನಗೆ ಊಟ ಬೇಕು, ನೀನು ಏನು ಹೇಳ್ತೀಯ ಅದನ್ನು ನಾನು ಮಾಡ್ತೀನಿ ಯಮರಾಜ, ನನಗೆ ಇದಕ್ಕೊಂದು ಉಪಾಯ ಅಥವಾ ಪರಿಹಾರ ಕೊಡು ಅಂತ ಹೇಳಿದಾಗ 14 ದಿನ ಅಂದರೆ ಈ ಒಂದು ಸೆಪ್ಟೆಂಬರ್ ತಿಂಗಳ ಒಂದು ಏನು ಹುಣ್ಣಿಮೆ ಸ್ಟಾರ್ಟ್ ಆಗುತ್ತೆ, ಈ ಹುಣ್ಣಿಮೆಯಿಂದ ಹಿಡಿದು ಅಮಾವಾಸ್ಯೆವರೆಗೂ ಮಧ್ಯದಲ್ಲಿ ಬರುವಂಥ 14 ದಿನನ ನಾವು ಪಕ್ಷ ಅಂತ ಕರಿತೀವಿ. ಆ ಒಂದು ಪಕ್ಷದಲ್ಲಿ ಸಾಧ್ಯವಾದಷ್ಟು ನಮಗೆ ಅನ್ನದಾನ ಮಾಡೋಕ್ಕೆ ಶುರು ಮಾಡಬೇಕಂತೆ ನಾವು. ಸೊ ಅನ್ನದಾನ ಶುರು ಮಾಡುವಂಥದ್ದು ಜೊತೆಗೆ ನೀರು ಕುಡಿಯೋದಕ್ಕೆ ಹೆಚ್ಚು ಹೆಚ್ಚು ಅನ್ನದಾನ, ಮತ್ತು ಅಂದರೆ ದಾನದಾನದಲ್ಲಿ ಶ್ರೇಷ್ಠ ದಾನ ಅನ್ನದಾನ ಒಂದು, ವಿದ್ಯಾದಾನ ಎರಡನೇದು, ಕನ್ಯಾದಾನ ಮೂರನೇದು. ಈ ಮೂರು ಯಾವತ್ತು ದಾನ ಮಾಡಿದವರು ತುಂಬ ಚೆನ್ನಾಗಿರ್ತಾರೆ ಜೀವನದಲ್ಲಿ ಅಂತ ಹೇಳ್ತಾರೆ. ಈ ದಾನದಲ್ಲೆಲ್ಲ ಶ್ರೇಷ್ಠ ದಾನನೇ ಈ ಮೂರು ದಾನನೇ. ಸೊ ಈ ಮೂರು ದಾನದಲ್ಲಿ ನಿಮ್ಮ ಕೈಲಿ ಯಾವುದಾಗುತ್ತೋ ಅದನ್ನು ಮಾಡ್ತಾ ಬನ್ನಿ. ಎಲ್ರಿಗೂ ಕನ್ಯಾದಾನ ಮಾಡೋವಂಥ ಶಕ್ತಿ ದೇವ್ರು ಕೊಟ್ಟಿರಲ್ಲ, ಯಾಕಂದರೆ ಎಲ್ರಿಗೂ ಹೆಣ್ಮಕ್ಳು ಇರುತ್ತೆ ಅಂತ ಹೇಳೋಕ್ಕೆ ಬರೋದಿಲ್ಲ. ಇನ್ನು ವಿದ್ಯಾದಾನ ಮಾಡೋದಕ್ಕೆ ಎಷ್ಟೋ ಜನ ಮುಂದೆ ಬರೋದೇ ಇಲ್ಲ. ವಿದ್ಯಾದಾನ ಆದಷ್ಟು ಮಾಡಿ, ಯಾಕಂದರೆ ಬಡವ್ರ ಮನೇಲಿ ಎಷ್ಟೋ ಮಕ್ಕಳುಗಳು ತುಂಬ ಚೆನ್ನಾಗಿ ಓದ್ತಿರ್ತಾರೆ, ಬಟ್ ಅವ್ರು ಓದಿಸೋರು ಇರೋದಿಲ್ಲ. ಗೌರ್ಮೆಂಟಿಂದ ಸ್ಕಾಲರ್ಶಿಪ್ ಅದು ಇದು ಅಂತ ಬರುತ್ತೆ, ಅದು ಕೆಲವು ಜನ ಮಕ್ಳಿಗೆ ಮಾತ್ರ ಮುಟ್ಟುತ್ತೆ. ಸೊ ನಿಮ್ಮ ಕೈಲಾದಷ್ಟು ವಿದ್ಯಾದಾನ ಮಾಡೋದ್ರಿಂದ ನಿಮ್ಮ ಮಕ್ಳಿಗೂ ವಿದ್ಯೆಗಳು ತುಂಬ ಚೆನ್ನಾಗಿ ತಲೆಗೆ ಹತ್ತಾ ಹೋಗುತ್ತೆ. ಕನ್ಯಾದಾನ ಮಾಡೋದ್ರಿಂದ ನಿಮ್ಮ ಮಕ್ಕಳುಗಳಿಗೆ ಮದುವೆಗಳು ಅಡೆತಡೆ ಇಲ್ಲದೆ ನಡೀತಾ ಹೋಗುತ್ತೆ. ಇನ್ನು ಅನ್ನದಾನ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವತ್ತೂ ಅನ್ನಕ್ಕೆ ಕೊರತೆನೇ ಬರಲ್ಲ. ಜೊತೆಗೆ ನೀವು ಸ್ವರ್ಗವಾಸಿಗಳಾದಾಗ ಅಲ್ಲಿ ನಿಮಗೆ ಅನ್ನಕ್ಕೆ ಕೊರತೆ ಬರೋದಿಲ್ಲ ಅಂತ ಹೇಳೋದ್ರಿಂದ ನಿಮ್ಗೆ ಏನು ಮಾಡಬೇಕು ಅಂತಂದರೆ, ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ಯಾವತ್ತು ಶುರುವಾಗುತ್ತಪ್ಪ ಹುಣ್ಣಿಮೆ ಅಂದರೆ 9ನೇ ತಾರೀಕು ಶುರುವಾಗುತ್ತೆ. 9ನೇ ತಾರೀಕಿಂದ ಹಿಡಿದು 25ನೇ ತಾರೀಕುವರೆಗೂ ಏನು ಬರುತ್ತೆ ಮಧ್ಯದಲ್ಲಿ 14ರಿಂದ 15 ದಿನ, ಈ ಪಕ್ಷದ ದಿನಗಳಲ್ಲಿ ಪ್ರತಿದಿನ ನೀವು ಊಟ ಹಾಕ್ಸ್ಬೇಕು ಅಂತ ಹೇಳೋದಿಲ್ಲ. ಸಾಧ್ಯವಾದಷ್ಟು ಒಂದು 2 ದಿನನೋ 3 ದಿನನೋ, ಅಥವಾ ಸಾಧ್ಯ ಆಗುತ್ತೆ ಅಂದರೆ ಪ್ರತಿದಿನವೂ ಏನಿರುತ್ತೆ 14 ದಿನನೂ ಹಾಕಿಸ್ಬೋದು ನೀವು. ಎಲ್ಲಾದರೂ ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ, ಅಥವಾ ದೇವಸ್ಥಾನಗಳಲ್ಲಿ ಸಭೆ ಸಮಾರಂಭಗಳು ಎಲ್ಲೆಲ್ಲೆಲ್ಲ ಸೇರಿಸ್ತಾರೆ ಜನಗಳನ್ನ, ಅಲ್ಲೆಲ್ರಿಗೂ ಊಟದ ವ್ಯವಸ್ಥೆಗಳು ಮಾಡುವಂಥದ್ದು, ಹೆಚ್ಚು ಹೆಚ್ಚು ನೀರು, ಮಜ್ಜಿಗೆ, ಪಾನಕ, ಈ ರೀತಿಯಲ್ಲಿ ಸಾಧ್ಯವಾದಷ್ಟು ನೀರಿಗೆ ಸಂಬಂಧಪಟ್ಟಿದ್ದು ಮತ್ತು ಊಟಕ್ಕೆ ಸಂಬಂಧಪಟ್ಟಿದ್ದನ್ನು ನೀವು ಮಾಡ್ತಾ ಹೋದಾಗ ನಿಮಗೆ ಪಿತೃಗಳ ಋಣಗಳನ್ನ ನಾವು ತೀರಿಸ್ಕೊಳ್ಳೋಕ್ಕಾಗದೇ ಇದ್ರೂ ಅವ್ರನ್ನ ಸಂತೃಪ್ತಿ ಪಡಿಸ್ದಂಗೆ ಆಗುತ್ತೆ. ಎಷ್ಟೋ ಜನಕ್ಕೆ ಪಿತೃಶಾಪದಿಂದ ಕೆಲಸ ಕಾರ್ಯಗಳಾಗ್ತಿರಲ್ಲ, ಮಕ್ಕಳಾಗೋದಿಲ್ಲ, ಏನಾದರೂ ಕೆಲಸ ಕಾರ್ಯಗಳಿಗೆ ಹೋಗ್ತೀರಾ ಅಂದರೆ ಈಡೇರೋದಿಲ್ಲ, ಕೈಗೆ ಬಂದಿದ್ದು ಬಾಯಿಗೆ ಬರಲ್ಲ, ಎಲ್ಲ ಕಟ್ಟಾಗ್ತಾ ಇರೋಂಥದ್ದೆಲ್ಲ ನೋಡ್ತೀವಿ. ಅಂಥವ್ರಿಗೂ ಕೂಡ ಇದು ತುಂಬ ರಾಮಬಾಣವಾಗಿ ವರ್ಕ್ ಆಗುತ್ತೆ. ಯಾಕಂದರೆ ನಾವು ಏನೇನೋ ಹೋಮ ಹವನಗಳು ಅದು ಇದು ಎಲ್ಲೆಲ್ಲೋ ಹೋಗಿ ನಾವೇನೋ ಮಾಡಿಸ್ಬೇಕು ಪಿತೃ ಶಾಪಗಳಿಗಿರ್ಬೋದು ಅಥವಾ ಒಂದು ಪಿತೃಗಳ ಸಂತೃಪ್ತಿಗೆ ಅಂತಿಲ್ಲ. ನಾವು ಮಾಡೋವಂಥ ಈ ಒಂದು ಸೇವೆ ಏನಿದೆ ಅನ್ನದಾನದ ಸೇವೆ, ಇದರಿಂದ ಕೂಡ ಅವರು ಸಂತೃಪ್ತಿ ಹೊಂದ್ತಾರೆ. ಅದ್ರ ಜೊತೆಗೆ ಒಳ್ಳೇದಾಗಲಿ ಅಂತ ನಮ್ಗೆ ಆಶೀರ್ವಾದ ಮಾಡುವಂಥ ಟೈಮ್ ಇದು. ಸೊ ಅವರಿಗೆ ಒಂದು ಬಿಡುಗಡೆ ಸಿಗುವಂಥದ್ದು, ನಮಗೆ ಆಶೀರ್ವಾದ ಮಾಡುವಂಥದ್ದು. ಸೊ ಎರಡೂ ಆಗೋದ್ರಿಂದ ನೀವೇನು ಮಾಡಬೇಕು ಅಂತಂದರೆ ಈ ಒಂದು ಸೆಪ್ಟೆಂಬರ್ ತಿಂಗಳು 9ನೇ ತಾರೀಕಿಂದ 25ನೇ ತಾರೀಕುವರೆಗೂ ಈ ಪಿತೃಪಕ್ಷದಲ್ಲಿ ಸಾಧ್ಯವಾದಷ್ಟು ಅನ್ನದಾನ, ನೀರಿನ ದಾನ, ಮಜ್ಜಿಗೆ ದಾನ, ಪಾನಕ ದಾನ ಇದು ತುಂಬ ಮಾಡ್ತಾ ಹೋಗಿ ಅಂತ ಹೇಳ್ತೀನಿ. ನಿಮ್ಮ ಕೈಲಿ ಎಷ್ಟಾಗುತ್ತಷ್ಟು ಅನ್ನದಾನಗಳಿಗೆ ನೀವು ಮಾಡಿ. ನಿಮ್ಮ ಮನೇಲಿ ರಿಲೇಷನ್ಸ್ ಬೇರೆ ಯಾರ್ಯಾರು ಇರ್ತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ, ಅವ್ರಿಗೂ ಹೇಳಿ ನೀವು ಒಂದಿನ ಮಾಡಿ ಅಂತ ಅನ್ನುವಂಥದ್ದು. ಸೊ ಈ ರೀತಿ ಈ ಟೈಮಲ್ಲಿ ಮಾಡಿದಾಗ ಏನಾಗುತ್ತೆ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಆಗ ಯಮ ಬಂದು ಕರ್ಣನಿಗೆ 14 ದಿನ ಭೂಲೋಕಕ್ಕೆ ಕಳ್ಸೋದಂತೆ, ಹೋಗು ಎಷ್ಟಾಗುತ್ತಷ್ಟು ಅನ್ನದಾನ ಮಾಡ್ಬಿಟ್ ಬಾ ಅಂತ ಅನ್ನುವಂಥದ್ದು. ಇಲ್ಲಿ ಬಂದು ಕರ್ಣ 14 ದಿನ ಎಷ್ಟಾಗುತ್ತೆ ಅಷ್ಟು ಅನ್ನದಾನ ಮಾಡಿದಾಗ ಮೇಲುಗಡೆ ಸಂತೃಪ್ತಿಯಾಗಿ ಊಟ ಸಿಕ್ತಂತೆ ಅವನಿಗೆ. ಅದರಿಂದ ಇವತ್ತು ನಮ್ಗೆ ಇನ್ನು ಮುಂದೆ ಹೆಂಗಿದೆಯೋ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ಯಾವಾಗ ನಮಗೆ ಬರಗಾಲ ಬರೋಂಥದ್ದಾಗುತ್ತೋ, ಊಟಗಳಿಲ್ಲದೆ ಆಗುವಂಥದ್ದು, ಅಥವಾ ರೇಟ್ಗಳೆಲ್ಲ ಜಾಸ್ತಿಯಾಗಿ ನಮಗೆ ಪರ್ಚೇಸ್ ಮಾಡೋಕ್ಕಾಗದೇ ಇರೋಂಥದ್ದಾಗ್ಬೋದು. ಆ ರೀತಿ ಖಂಡಿತವಾಗ್ಲೂ ಆಗೋವಂಥ ದಿನಗಳು ದೂರ ಇಲ್ಲ. ನಾವು ಊಟಗಳಿಗೆ ತುಂಬ ಇಂಪಾರ್ಟೆನ್ಸ್ ಕೊಡಬೇಕಾಗಿದೆ. ಯಾಕಂದರೆ ಸಿಗ್ತಾರಂಥ ಊಟದಲ್ಲಿ ಏನೂ ಸತ್ವ ಇಲ್ಲ, ಆದರೂ ಊಟ ಮಾಡಲೇಬೇಕು. ಮಾತ್ರೆಗಿಂತ ಊಟ ಬೆಸ್ಟು ಅನ್ನೋದ್ರಿಂದ ನಾವು ಇವತ್ತು ಊಟಕ್ಕಿರ್ಬೋದು, ನೀರಿಗಿರ್ಬೋದು ತುಂಬ ಇಂಪಾರ್ಟೆನ್ಸ್ ಕೊಡಬೇಕು. ಆಗಲೇ ಬಾಟ್ಲುಗಳು ನೀರನ್ನ ಕುಡಿಯೋಕ್ಕೆ ಶುರು ಮಾಡಿಬಿಟ್ಟಿದ್ದೀವಿ ತುಂಬ ನಾವು. ಬಟ್ ಮುಂದಕ್ಕೆ ಮಾತ್ರೆ ನುಂಗ್ಬಿಟ್ಟು ನೀರು ಕುಡಿಯೋ ಥರ ಆಗುತ್ತೆ. ಅಂತಂದರೆ ಮಾತ್ರೆಯಲ್ಲೇ ಊಟನೂ ಇರುತ್ತೆ, ಮಾತ್ರೆಯಲ್ಲೂ ನೀರೇ ಇರುತ್ತೆ. ಆ ರೀತಿ ಬರೋಂಥ ಟೈಮ್ಗಳು ದೂರ ಏನಿಲ್ಲ. ಸೊ ಅದರಿಂದ ಸಾಧ್ಯವಾದಷ್ಟು ನಾವು ಊಟಗಳಿಗೆ ಬೆಲೆ ಕೊಡೋವಂಥದ್ದಿರ್ಬೋದು, ಊಟಗಳಿಗೇನಾದರೂ ನಮ್ಮ ಕೈಲಾಗುವಷ್ಟು ಎಷ್ಟಾಗುತ್ತಷ್ಟು ನಿಮ್ಗೆ ಯಾವಾಗಾಗುತ್ತೋ ಅವಾಗ ಕೊಡ್ತಾ ಹೋಗಿ. ಬಟ್ ಈ ಒಂದು ಟೈಮಲ್ಲಿ ಈ ಒಂದು ಪಿತೃಗಳ ಋಣಗಳು ತೀರಿಸೋದಕ್ಕೆ, ಪಿತೃಶಾಪದಿಂದ ಮುಕ್ತರಾಗೋದಕ್ಕೆ, ಪಿತೃಗಳ ಆಶೀರ್ವಾದ ಪಡೆಯೋದಕ್ಕೆ, ಮತ್ತು ನಮಗೆ ಮುಂದೆ ಎಲ್ಲೋದಾಗ ಊಟಗಳು ಸಿಗಬೇಕು ಅಂದರೆ ಇಂಥ ಟೈಮಲ್ಲಿ ದಾನನ ತುಂಬ ಜಾಸ್ತಿ ಮಾಡಬೇಕಾಗತ್ತೆ. ಅದರಿಂದ ಅನಾಥಾಶ್ರಮಗಳಿಗೆ ಹೆಚ್ಚು ಹೆಚ್ಚು ಊಟ ಹಾಕಿಸಿ. ಅನಾಥಾಶ್ರಮ ಅಂತಲೇ ಹೇಳೋದಿಲ್ಲ, ಎಲ್ಲೆಲ್ಲಿ ದಾಸೋಹಗಳಾಗತ್ತೆ, ಎಲ್ಲೆಲ್ಲಿ ಊಟಗಳ ಇಂಪಾರ್ಟೆನ್ಸ್ ಇರುತ್ತೆ ಅಲ್ಲೆಲ್ಲ ನಿಮ್ಮ ಕೈಲಾದಷ್ಟು ಈ ಟೈಮಲ್ಲಿ ಮಾಡೋದ್ರಿಂದ ತುಂಬ ಒಳ್ಳೆ ರಿಸಲ್ಟ್ಸ್ ಬರುತ್ತೆ. ನಿಮಗೆ ಆಗದೇ ಇರೋ ಕೆಲಸಗಳೆಲ್ಲ ಆಗೋಕ್ಕೆ ಶುರು ಆಗೋಗ್ಬಿಡುತ್ತೆ. ಹಂಗೆ ಅಂದ್ಬಿಟ್ಟು ಆಗೋ ಕೆಲಸ ಆಗ್ತಿಲ್ಲ ಆಗಲಿ ಅಂತ ಅಂದ್ಬಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಒಂದು ಒಳ್ಳೆ ಕಲ್ಮಶ ಇಲ್ಲದೆ ಇರೋಂಥ ಮನಸ್ಸಿಂದ ನಿಮಗೇನು ಸ್ವಾರ್ಥನೇ ಯೋಚನೆ ಮಾಡದೆ ಖಂಡಿತವಾಗ್ಲೂ ಈ ಒಂದು ಕೆಲಸನ ಈ ತಿಂಗಳಲ್ಲಿ ಮಾಡೋದ್ರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಇದು ಎಷ್ಟೋ ಜನ ಹೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಾನು ಹೇಳ್ತಾ ಇದ್ದೀನಿ. ಯಾಕಂದರೆ ಇವತ್ತಿನ ಪರಿಸ್ಥಿತಿ ನಮ್ಗೆ ಹಿಂಗಿದೆ ಅಂತ ನಾವು ನೋಡಿರೋದ್ರಿಂದ ಮುಂದೆ ಅಂಥ ಪರಿಸ್ಥಿತಿ ನಮಗೂ ಬರಬಾರ್ದು, ಯಾರಿಗೂ ಬರಬಾರ್ದು ಅನ್ನುವಂಥದ್ದು. ಯಾಕಂದರೆ ಬರಗಾಲ ತುಂಬ ದೂರ ಇಲ್ಲ ಅಂತ ಹೇಳ್ತಾರೆ. ಸೊ ಅದರಿಂದ ನಾವು ಊಟಕ್ಕೆ ತುಂಬ ಮಹತ್ವ ಕೊಡಬೇಕು. ಆ ಬರಗಾಲ ಯಾವಾಗ ಬರುತ್ತೋ ಗೊತ್ತಿಲ್ಲ, ಬಟ್ ಏನಪ್ಪ ಅಂದರೆ ದೇವರು ನಮಗೆ ಚೆನ್ನಾಗಿಟ್ಟಿದ್ದಾನೆ ಇವಾಗ. ಈಗ ನಾವು ತಿನ್ನುವಾಗ 4 ಜನಕ್ಕೆ ನಮ್ಮ ಕೈಯಿಂದ ಎಷ್ಟಾಗುತ್ತಷ್ಟು ಅದನ್ನು ದಾನ ಮಾಡೋದಕ್ಕೆ ಒಂದು ಒಳ್ಳೆ ಟೈಮ್. ಯಾಕಂದರೆ ಬರಗಾಲ ಬಂದಾಗ ನಮಗೇ ಇರಲ್ಲ ಅಂದಾಗ ನಾವು ದಾನ ಮಾಡೋಕ್ಕಾಗಲ್ಲ. ಸೊ ಅಂಥ ಟೈಮ್ ಬರೋದಕ್ಕಿಂತ ಮುಂಚೆ ಕೈಯಲ್ಲಿ ಏನೋ ಒಂದು 4 ಕಾಸು ನಡೀತಾ ಇರುವಾಗ ಒಂದು ಕಾಸನ್ನ ಬೇರೆಯವ್ರಿಗೆ ಖರ್ಚು ಮಾಡಿದಾಗ ನಮಗೂ ಒಳ್ಳೆಯದಾಗುತ್ತೆ, ಅವ್ರಿಗೂ ಒಳ್ಳೆಯದಾಗುತ್ತೆ. ಅದರಲ್ಲೂ ಕೂಡ ಊಟದಂಥ ಶ್ರೇಷ್ಠ ದಾನ ಏನಿರುತ್ತೆ ಆ ಒಂದು ದಾನ ಮಾಡೋದಕ್ಕೆ ಈ ಒಂದು ಟೈಮ್ ತುಂಬ ಒಳ್ಳೆಯದು. ಈ ಟೈಮಲ್ಲಿ ನಾವು ಯಾವುದೇ ಒಳ್ಳೆ ಕೆಲಸ ಕಾರ್ಯಗಳು, ಸಭೆ ಸಮಾರಂಭಗಳಿರ್ಬೋದು, ಅಥವಾ ಒಂದು ಮನೇಲಿ ಏನಾದರೂ ಒಂದು ಕಾರ್ಯಗಳಿರ್ಬೋದು, ಯಾವುದನ್ನು ನಾವು ಮಾಡೋದಿಲ್ಲ. ಯಾಕಂದರೆ ಪಿತೃಪಕ್ಷದಲ್ಲಿ ನಿಷಿದ್ಧ ಆಗಿರೋದ್ರಿಂದ ಈ ರೀತಿ ಕೆಲಸ ಕಾರ್ಯಗಳೇ ಮಾಡಬೇಕಾಗತ್ತೆ. ಯಾಕಂದರೆ ಪಿತೃಗಳಿಗೆ ತರ್ಪಣ ಕೊಡುವಂಥದ್ದು ಇರ್ಬೋದು ಅಥವಾ ಪಿತೃಗಳಿಗೆ ಏನಾದರೂ ಊಟ ಕೊಡುವಂಥದ್ದು, ಇದು ತುಂಬ ಒಳ್ಳೆ ಟೈಮ್ ಆಗಿರೋದ್ರಿಂದ ಪ್ರತಿಯೊಬ್ಬರಿಗೂ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಸಾಧ್ಯವಾದಷ್ಟು ನಿಮ್ಮ ಕೈಲಿ ಎಷ್ಟಾಗುತ್ತಷ್ಟು ನಿಮಗೆ ಊಟ ಏನಾದರೂ ಹಾಕ್ಸೋಕ್ಕಾಗಲ್ಲ ಅನ್ನೋ ಥರ ಇತ್ತು ಅಂತಂದರೂ ಕೂಡ ಏನಾದರೂ ಅಕ್ಕಿನೋ ಬೇಳೆನೋ ಎಣ್ಣೆನೋ ನಿಮ್ಮ ಕೈಲಿ ಏನು ಕೊಡೋಕ್ಕಾಗುತ್ತೆ ಅದನ್ನೂ ಕೂಡ ಕೊಡಿ ಅಂತ ಹೇಳ್ತೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ನೆರೆ ಬಂದಾಗಲೇ ನಾವೆಲ್ಲ ಸಹಾಯ ಮಾಡಿದ್ದೀವಿ ಅಂತ, ಅಂಥದ್ರಲ್ಲಿ ಇಂಥ ಒಂದು ಟೈಮಲ್ಲಿ ಪಿತೃಗಳಿಗೆ ಒಂದು ಒಳ್ಳೆಯದಾಗುತ್ತೆ ಅನ್ನುವಂಥದ್ದು ಜೊತೆಗೆ ಪಿತೃಗಳ ಆಶೀರ್ವಾದ ಸಿಗುತ್ತೆ ಅಂದರೆ ಖಂಡಿತವಾಗ್ಲೂ ಇಂಥ ಕೆಲಸನ ಮಾಡೋದಕ್ಕೆ ಇಂಥ ಟೈಮ್ ನಮಗೆ ಒದಗಿ ಬಂದಿರೋವಂಥದ್ದು ದೇವ್ರು ಕೊಟ್ಟಿರೋಂಥ ಒಂದು ವರ. ಸೊ ಈ ವರನ ನಾವು ಹೆಚ್ಚು ಹೆಚ್ಚು ಯೂಸ್ ಮಾಡ್ಕೊಳ್ಳೋಣ. ಅದೇ ರೀತಿಯಲ್ಲಿ ಹೆಚ್ಚು ಹೆಚ್ಚು ಅನ್ನದಾನಗಳನ್ನ ಮಾಡೋಣ, ಹೆಚ್ಚು ಹೆಚ್ಚು ನಮ್ಮ ಕೈಲಿ ಏನಾಗುತ್ತೆ ಅದನ್ನು 4 ಜನಕ್ಕೆ ಸೇವೆ ರೂಪದಲ್ಲಿ ದಾನ ಮಾಡೋಣ ಅಂತ ಹೇಳ್ತೀನಿ. ಯಾಕಂದರೆ ಇರುವಾಗ ನಾವು ಕೊಡ್ಬೋದೇ ಹೊರತು ಇಲ್ಲದೆ ಇರುವಾಗ ಕೊಡೋಕ್ಕಾಗೋದಿಲ್ಲ. ಯಾಕೆ ಇದನ್ನು ಒತ್ತಿ ಒತ್ತಿ ಹೇಳ್ತೀನಿ ಅಂತಂದರೆ ಎಷ್ಟೋ ಜನ ಕಿವಿಗೆ ಹೋಗೋದೇ ಇಲ್ಲ, ಅನ್ಕೊತಾರೆ ಏನಾದರೂ ಒಳ್ಳೇದಾದರೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ, ಚೆನ್ನಾಗಾದಾಗ ಏನು ಮಾಡ್ಬಿಡ್ತಾರೆ, ಮರ್ತು ಬಿಡ್ತಾರೆ. ಸೊ ಆ ಥರ ಮರಿಬಾರ್ದು, ಮುಂದಕ್ಕೆ ಹಾಕ್ಕೊಂಡು ಹೋಗುವಂಥದ್ದು ಈ ಥರ ಮಾಡಬಾರ್ದು. ಸೊ ಈ ಒಂದು ಟೈಮು ಮತ್ತೆ ಬರೋಷ್ಟರಲ್ಲಿ ಏನೇನೆಲ್ಲ ನಡೆದಿರುತ್ತೋ ನಮಗಂತೂ ಗೊತ್ತಿರಲ್ಲ. ಅದರಿಂದ ಈಗ ಬಂದಿರೋಂಥ ಈ ಟೈಮ್ ಏನಿದೆ ಇದನ್ನು ನಾವು ಯೂಸ್ ಮಾಡ್ಕೊಂಡು ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಖಂಡಿತವಾಗ್ಲೂ ಮಾಡಿದ್ರೆ ಪಿತೃಗಳ ಒಂದು ಏನಂತೀವಿ ಕೃಪೆಗೆ ಪಾತ್ರರಾಗುವಂಥದ್ದು ಇರ್ಬೋದು ಅಥವಾ ಪಿತೃಗಳ ಆಶೀರ್ವಾದ ಪಡೆಯುವಂಥದ್ದು ಇರ್ಬೋದು. ಖಂಡಿತವಾಗ್ಲೂ ನಮಗೆ ಅಂಥ ಒಂದು ಅದೃಷ್ಟ ಸಿಕ್ಕಿದ್ರೆ ಈ ಭೂಲೋಕದಲ್ಲಿ ಎಷ್ಟೋ ಒಂದು ಕೆಲಸ ಕಾರ್ಯಗಳು ನಡೀತಾ ಹೋಗುತ್ತೆ, ಜೊತೆಗೆ ನಮ್ಗೆ ಎಷ್ಟೋ ನೆಮ್ಮದಿ ಸಿಗುವಂಥದ್ದಾಗುತ್ತೆ. ಅದರಿಂದ ಪಿತೃಗಳನ್ನ ಸಂತೃಪ್ತಿ ಪಡಿಸೋಣ. ಈ ಪಿತೃಪಕ್ಷದಲ್ಲಿ ನಾವು ಪಿತೃಗಳಿಗೆ ಮಾತ್ರನೇ ಇಂಪಾರ್ಟೆನ್ಸ್ ಕೊಡೋಣ ಅಂತ ಹೇಳ್ತೀನಿ. ಸಾಧ್ಯವಾದಷ್ಟು ನಿಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡೋದಕ್ಕೆ ಏನೇನು ಮಾಡಬೇಕು ಅಂತ ಕತೆ ಸಮೇತ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೀನಿ. ಸೊ ಅದರಿಂದ ದಾನಗಳಲ್ಲಿ ಯಾವ್ಯಾವ ಶ್ರೇಷ್ಠ ದಾನ ಅಂತ ನಾನು ಹೇಳ್ಕೊಟ್ಟಿದ್ದೀನಿ. ಅದರಲ್ಲಿ ಈ ತಿಂಗಳು ನಮಗೆ ಬೇಕಾಗಿರುವಂಥದ್ದು ಮೀನು ಅನ್ನದಾನ. ಅದರಿಂದ ಈ ತಿಂಗಳನ್ನ ನಾವು ಅನ್ನದಾನಕ್ಕೆ ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳ್ತೀನಿ. ಇದೇ ರೀತಿ ಮತ್ತೆಷ್ಟೋ ವಿಡಿಯೋಗಳು ಹೇಳ್ಬೇಕಂತಿದೆ, ಎಷ್ಟೋ ವಿಷಯಗಳನ್ನ ನಿಮ್ಮ ಮುಂದೆ ತರಬೇಕಂತಿದೆ. ಸೊ ಸಾಧ್ಯವಾದಷ್ಟು ಟೈಮ್ ಮಾಡಿಕೊಂಡು ಎಲ್ಲ ವಿಷಯಗಳನ್ನೂ ಹೇಳ್ಕೊಡ್ತೀನಿ ನನ್ನ ಕೈಲಾದಷ್ಟು. ಸೊ ಇವತ್ತು ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾಯಿದ್ದೀನಿ. ಮತ್ತೆ ಬೇರೆ ವಿಡಿಯೋದೊಂದಿಗೆ ನಿಮ್ಮೆಲ್ಲರನ್ನೂ ಬೇರೆ ಬೇರೆ ಹೊಸ ವಿಷಯದೊಂದಿಗೆ ಭೇಟಿ ಮಾಡ್ತೀನಿ. ಅದೇ ರೀತಿಯಲ್ಲಿ ಈ ಒಂದು ಸಬ್ಜೆಕ್ಟ್ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತೀನಿ. ಇನ್ನು Star Trends ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ಎಷ್ಟೋ ವೀಡಿಯೋಸ್ಗಳು, ಎಷ್ಟೋ ಮಾಹಿತಿಗಳು, ಎಷ್ಟೋ ವಿಷಯಗಳು ನಿಮಗೆ ಸಿಗುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಅದೇ ರೀತಿಯಲ್ಲಿ ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳ್ತೀನಿ. ಮತ್ತೆ ಒಂದು ಒಳ್ಳೆ ವಿಡಿಯೋದೊಂದಿಗೆ, ತುಂಬ ಇಂಪಾರ್ಟೆಂಟ್ ವಿಡಿಯೋದೊಂದಿಗೆ ನಿಮ್ಮನ್ನೆಲ್ಲರನ್ನೂ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ದೇವ್ರು ನಿಮ್ಮನ್ನ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ವಂದನೆಗಳು.